ನಮಸ್ಕಾರ, BRAHMI GHARBHA ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಎಪಿಸೋಡಲ್ಲಿ ನಾನು ಸಂತಾನಕ್ಕೆ ಸಂಬಂಧಪಟ್ಟಂಥ ಸ್ತ್ರೀಯ ವಿಶೇಷತೆಯನ್ನು ಮಾತಾಡಿದ್ದೆ. ಯಥಾ ಪ್ರಕಾರ ಪುರುಷನ ವಿಶೇಷತೆಯನ್ನು ಇದ್ದೇ ಇರುತ್ತಲ್ವ, ಆದ್ದರಿಂದ ಆ ಪುರುಷನ ವಿಶೇಷತೆ ಏನು ಅನ್ನೋದನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ಪುರುಷರಲ್ಲಿ ಒಂದು ವಿಶೇಷತೆ ಏನು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಅಂತಲ್ಲ, ಯಾವಾಗ ಈ ಎಲೆಕ್ಟ್ರಾನಿಕ್ ಗೆಡ್ಜೆಟ್ಗಳು ಜಾಸ್ತಿ ಆದವೋ ಅವಾಗಲಿದ್ದ ಸಂತಾನ ಕ್ರಿಯೆಗಳಲ್ಲಿ ಅತ್ಯಂತ ವ್ಯತ್ಯಾಸಗಳನ್ನು ನಾವು ಕಾಣ್ತಾ ಬರ್ತಾ ಇದ್ದೀವಿ. ಫೀಮೇಲ್ಗಿಂತ ಮೇಲ್ ಸ್ಪೆಷಲಿ ಅವರು ಉಪಯೋಗಿಸುವಂತಹ ಮೊಬೈಲ್ಗಳನ್ನು ಪ್ಯಾಂಟ್ ಜೇಬಲ್ಲಿ ಇಡ್ತಾರೆ, ನೆನಪಿರ್ಬೋದು ನಿಮಗೆ. ಅದು ರೇಡಿಯೇಷನ್. ಅದು ಈ ಒಂದು ಮೊಬೈಲ್ ರೇಡಿಯೇಷನ್ನು ಡೆಫಿನೆಟ್ಲಿ ವೀರ್ಯಾಣುಗಳ ಸಂಖ್ಯೆಯನ್ನು ಅಥವಾ ವೀರ್ಯಾಣುಗಳ ತೇಜಸ್ಸನ್ನು, ಅಂದರೆ ಸ್ಪೀಡ್, ಇದನ್ನೆಲ್ಲ ಕಟ್ ಮಾಡುತ್ತೆ, ಸಂತಾನದ ಕ್ರಿಯೆಗೆ ಅಡ್ಡಿಯನ್ನು ಉಂಟು ಮಾಡುತ್ತೆ. ಎರಡನೇದು ಲ್ಯಾಪ್ಟಾಪ್. ಲ್ಯಾಪ್ಟಾಪ್ಗಳನ್ನ ತಮ್ಮ ಲ್ಯಾಪ್ ಇನ್ the sense ತೊಡೆಯ ಮೇಲೆ ಇಟ್ಕೊಂಡು ಕೆಲಸ ಮಾಡುವಂಥ ವೃತ್ತಿಯ ವ್ಯಕ್ತಿಗಳಲ್ಲಿ ಕೂಡ ಈ ಸಂತಾನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕಾಣಿಸ್ತವೆ. Radiation, mobile radiation, electromagnetic waves influence ತುಂಬ ಹೆಚ್ಚಾಗುತ್ತೆ ಅಲ್ಲಿ. ಇದನ್ನು ನಾವು ಶಾಸ್ತ್ರೀಯವಾಗಿ ಹೇಗೆ ಹೇಳ್ಬೋದು ಅನ್ನೋದನ್ನು ಮುಂದಿನ ಈ ಕಾರ್ಯಕ್ರಮದ ಮಧ್ಯಂತರದಲ್ಲಿ ನಿಮಗೆ ವಿಷಯ ತಿಳಿಸ್ತೀನಿ ನಾನು. ನೆನ್ಪಿಟ್ಕೊಳ್ಳಿ, ಪುರುಷರಲ್ಲಿ ಸಂತಾನಹೀನತೆಯ ಲಕ್ಷಣಗಳು ಹೇಗೆ ಬರ್ತವೆ ಅನ್ನೋದಕ್ಕೆ ನೋಡಬೇಕಾದ್ರೆ ಮೊಟ್ಟ ಮೊದಲಿಗೆ ನಾವು ಕನ್ಸಿಡರ್ ಮಾಡೋದು ವೀರ್ಯಾಣುಗಳನ್ನು, ಅಥವಾ ಅದನ್ನು ನಾವು ಶಾಸ್ತ್ರೀಯವಾಗಿ ಶುಕ್ರಧಾತು ಅಂತ ಹೇಳ್ತೀವಿ. ಶುಕ್ರಧಾತು ಅಂದರೆ ಶುಕ್ರಗ್ರಹಕ್ಕೆ ಸಂಬಂಧಪಟ್ಟಂತಹ ವೈಶಿಷ್ಟ್ಯತೆ. ಅರ್ಥಾತ್ ಆತನ ಜಾತಕದಲ್ಲಿ ಶುಕ್ರಗ್ರಹ ವಿಶೇಷವಾದಂಥ ಸ್ಥಾನಮಾನವನ್ನು ಹೊಂದಿರುತ್ತೆ. ಸೊ ಈ ಒಂದು ಶುಕ್ರಕ್ಕೆ ಸಂಬಂಧಪಟ್ಟಂಥ ವಿಶೇಷ ಮಾಹಿತಿಯನ್ನು ನಿಮಗೆ ಮುಂದಿಡ್ತಾ ಇದ್ದೇನೆ. ಯಾರಿಗೆ ನಿಜವಾಗ್ಲೂ ನಮಗೆ ಸಂತಾನದ ಅವಶ್ಯಕತೆ ಇದೆ ಅಂತ ಅನಿಸುತ್ತೋ ಅವರು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನೋಡಿ, ನೋಡಿದ ಮೇಲೆ ಒಂದು ಡಿಸಿಷನ್ನ ನೀವು ತಗೊಳ್ಳಿ. ಸ್ತ್ರೀಗೆ ಹೇಗೆ ಚಂದ್ರನ ವಿಶೇಷತೆಯಿಂದ ಅಂಡಾಣುವೋ, ಪುರುಷನಿಗೂ ಕೂಡ ಶುಕ್ರಗ್ರಹದ ವಿಶೇಷತೆಯಿಂದ ವೀರ್ಯಾಣು. ಈ ವೀರ್ಯಾಣು ಯಾವ ರೀತಿಯಲ್ಲಿ ಪರಿವರ್ತನೆಯನ್ನು ಹೊಂದುತ್ತೆ ಅನ್ನೋದಕ್ಕೆ ಆತನ ಜಾತಕದಲ್ಲಿ ನಿರ್ದಿಷ್ಟವಾಗಿ ಬರೆದಿಟ್ಬಿಟ್ಟಿರ್ತಾರೆ. ಇದನ್ನು ತಪ್ಪಿಸ್ಲಿಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ದೈವ ಬಲ ಅಂತೂ ಬೇಕೇ ಬೇಕಾಗುತ್ತೆ. ಆಗ ಸಾಧ್ಯವಾದಷ್ಟು ಸ್ವಲ್ಪ ಬದಲಾವಣೆಯನ್ನು ನೀವು ಕಾಣ್ಬೋದಷ್ಟೇ. ಮೊಟ್ಟ ಮೊದಲನೇದಾಗಿ ಶುಕ್ರಗ್ರಹ ರಾಹುವಿನ ನಕ್ಷತ್ರದೊಂದಿಗೆ ಇದ್ದಾಗ, ಅಲ್ಲಿ ಕೂಡ ಚಂದ್ರ ರಾಹುವಿನ ನಕ್ಷತ್ರದೊಂದಿಗೆ, ಇಲ್ಲಿ ಶುಕ್ರಗ್ರಹ ರಾಹುವಿನ ನಕ್ಷತ್ರದೊಂದಿಗೆ ಇದ್ದಾಗ ಏನಾಗುತ್ತೆ ಗೊತ್ತಾ? ಸ್ಪರ್ಮು ಡಿಫೆಕ್ಟಿವ್ ಸ್ಪರ್ಮ್ ಆಗಿರುತ್ತೆ. ಡಿಫೆಕ್ಟಿವ್ ಸ್ಪರ್ಮ್ ಅಂದ್ರೇನು? ಸ್ಪರ್ಮಿನಲ್ಲಿರುವಂತಹ DNA molecules, ವಂಶವಾಹಿನಿಗಳು ಎಲ್ಲೋ ಒಂದು ಕಡೆ ತಪ್ಪಿ ಹೋಗಿರ್ತವೆ, ರೋಗಗ್ರಸ್ತವಾಗಿರ್ತವೆ. ಇಂಥ ಒಂದು ರೋಗಗ್ರಸ್ತ ವೀರ್ಯಾಣು ಏನಾದರೂ ಅಂಡಾಣುವಿನಲ್ಲಿ ಹೋಗಿ ಪೆನಿಟ್ರೇಷನ್ ಆಯಿತು ಅಂದರೆ ಸಂತಾನ ಡೆಫಿನೆಟ್ಲಿ ಆಗುತ್ತೆ. ಬಟ್ ಹುಟ್ಟುವಂಥ ಮಗು ಅಂಗವೈಕಲ್ಯತೆಯಿಂದ ಬಳಲ್ತಾ ಇರುತ್ತೆ. ಇದು ಶತಸಿದ್ಧ. ಇದು ಶುಕ್ರಗ್ರಹ ರಾಹುವಿನ ಜೊತೆ ಇದ್ದು ಸಂತಾನ ಆಯಿತು ಅಂದರೆ ಡೆಫಿನೆಟ್ಲಿ ಆ ಮಗುವಿಗೆ ಏನಾದರೂ ಒಂದು ಅಂಗ ವಿಕಲತೆಯನ್ನು ನಾವು ನೋಡಬಹುದು. ಇದು ಮೊಟ್ಟ ಮೊದಲನೇದಾಗಿ. ಇನ್ನು ಎರಡನೇದೇನು ಗೊತ್ತಾ? ಇದೇ ಶುಕ್ರಗ್ರಹ ಕೇತುವಿನೊಂದಿದ್ದಾಗ, ಕೇತುಗ್ರಹವನ್ನು ಕರ್ಮಗ್ರಹ ಅಂತ ಹೇಳ್ಬೋದು. ಅದೇನು ಮಾಡುತ್ತೆ? It evokes our karma, the past life karma. ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಕರ್ಮಗಳನ್ನು ಅದು ಎತ್ತುತ್ತೆ ಸಂತಾನಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ. ಜನರಲ್ಲಿ ಏನಾಗುತ್ತೆ ಅಂದರೆ, ಒಂದು ಸ್ಪರ್ಮ್ ಅಂಡಾಣುವನ್ನು ರೀಚ್ ಆಗಲಿಕ್ಕೆ it needs only 30 minutes, 30 ನಿಮಿಷಗಳಾದರೆ ಸಾಕು. ಅಷ್ಟು ಸ್ಪೀಡಲ್ಲಿರಬೇಕದು ಸ್ಪರ್ಮ್. ಬಟ್ ಇದು ಕೇತುವಿನ ಜೊತೆ ಇದೆಯಲ್ಲ ಶುಕ್ರಗ್ರಹ, ಅವಾಗ ಏನಾಗುತ್ತೆ, ಇದೇ ಅಂಡಾಣು ಆ ಒಂದು ಫಿಲೋಪಿಯನ್ ಟ್ಯೂಬಲ್ಲಿ ಅಥವಾ ಯೂಟ್ರಸ್ ಟ್ಯೂಬಲ್ಲಿ it stays, ಅಲ್ಲೇ ಇರುತ್ತೆ. ಎಷ್ಟು? 2 ದಿನಗಳವರೆಗೆ ಇರುತ್ತೆ. ಅದನ್ನು ರೀಚ್ ಆಗ್ಲಿಕ್ಕೆ ಆಗೋದೇ ಇಲ್ಲ. 2 ದಿನಗಳಲ್ಲಿ ಏನಾಗುತ್ತೆ ಗೊತ್ತಾ? ಆ ಒಂದು ಯೂಟ್ರಸ್ ಟ್ಯೂಬ್ನಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ಗಳನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿಕ್ಕಾಗ್ದೇ it will die, ಅದಲ್ಲಿ ಸಾವನ್ನಪ್ಪುತ್ತೆ ವೀರಾಣು. ಈ ರೀತಿಯಾಗಿ ವೀರಾಣುಗಳು ಸಾವನ್ನಪ್ತಾ ಹೋದರೆ ಇನ್ನು ಅಂಡಾಣುವನ್ನು ರೀಚ್ ಆಗೋದು ಸಾಧ್ಯತೆಗಳು ಎಲ್ಲಿ? ಹೀಗಾಗಿ ಅಲ್ಲಿ ನಮಗೆ ಸಂತಾನ ಡೆಫಿನೆಟ್ಲಿ ನಾಶವನ್ನು ಹೊಂದುತ್ತೆ.
ಇದು ಕರ್ಮಫಲ. ಈ ಕರ್ಮಫಲವನ್ನು ಹೋಗಲಿಕ್ಕೆ ಮಾಡಬೇಕಾದ ಕ್ರಿಯೆ ಏನಂದರೆ ದೈವ ಪ್ರಜ್ಞೆ, ದೈವ ಬಲ ಬೇಕು, ಅದಕ್ಕೆ ಮಾಡಬೇಕಾದಂಥ ಕ್ರಿಯೆಗಳು ಬೇರೆ. ಇನ್ನು ಮೂರನೇ ಬಹಳ ಮುಖ್ಯವಾದಂಥ ವಿಶಿಷ್ಟತೆ ಏನಂದರೆ, ಶುಕ್ರಗ್ರಹ ಶನಿಯ ನಕ್ಷತ್ರದಲ್ಲಿದೆ. ಶನಿಯ ನಕ್ಷತ್ರದಲ್ಲಿದ್ದಾಗ ಈ ಒಂದು ವೀರ್ಯಾಣು ಯಾವ ರೀತಿಯ ಪರಿವರ್ತನೆಯನ್ನು ಹೊಂದುತ್ತೆ? ಹಾಗಾದರೆ ನಮಗೆ ಗೊತ್ತು, ಶನಿಗ್ರಹ ಮಂದಗ್ರಹ ಅಂತಂದೇಳಿ. ಅರ್ಥಾತ್ ಆ ವ್ಯಕ್ತಿಯ sperm speed is completely slow down, ಇರೋದೇ ಇಲ್ಲ ಸ್ಪೀಡು. ಡಾಕ್ಟರ್ ಹತ್ರ ನೀವು ಕೇಳಿ ಬೇಕಾದರೆ, ಇಲ್ಲ ರೀ ನಿಮ್ಮ ಸ್ಪರ್ಮ್ ಸ್ಪೀಡ್ ತುಂಬ ಕಡಿಮೆ ಇದೆ, ಸ್ಪರ್ಮ್ ಆ್ಯಕ್ಟಿವಿಟಿ ತುಂಬ ಕಡಿಮೆ ಇದೆ ಅಂತ. ಸಂತಾನ ಆಗುತ್ತೆ, ಆಗಲ್ಲ ಅಂತ ಹೇಳೋಕ್ಕಾಗಲ್ಲ, ಡೆಫಿನೆಟ್ಲಿ ಸಂತಾನ ಆಗುತ್ತೆ. ಆದರೆ ಸಂತಾನಕ್ಕೆ ಬೇಕಾದಂಥ ಆ ಸ್ಪರ್ಮ್ ಸ್ಪೀಡು ಅಂಡಾಣುವನ್ನು ರೀಚ್ ಆಗಲಿಕ್ಕೆ ತೆಗೆದುಕೊಳ್ಳುವಂಥ ಸಮಯ ತುಂಬ ಲಾಂಗ್ ಡೇಸ್, 5 ಡೇಸ್ ಸಸ್ಟೈನ್ ಆಗುವಂಥದ್ದು ಅದು 3 ಡೇಸ್ ಬೇಕಾಗುತ್ತೆ ಹೋಗಿ ರೀಚ್ ಆಗಲಿಕ್ಕೆ. ಅಷ್ಟೊತ್ತಿಗೆ ಆ ಅಂಡಾಣುವನ್ನು ರೀಚ್ ಆಗೋತ್ತಿಗೆ ಇದು ನಿಶಕ್ತಿಯನ್ನು ಹೊಂದಿರುತ್ತೆ. ಹುಟ್ಟುವಂಥ ಮಗು ಹೇಗಿರ್ಬೋದು? ಮಂದ ಬುದ್ಧಿಯ ಮಗುವಾಗಿ ಹುಟ್ಟುತ್ತೆ. ಅವಾಗೇನು ಮಾಡ್ತಾರೆ ಡಾಕ್ಟ್ರು? ಇಲ್ಲ ನಿಮ್ಮ ಸ್ಪೀಡ್ ಕಡಿಮೆ ಇದೆ, ಅಂಡ ಇದು ಏನು ವೀರಾಣುಗಳು ಸರಿಯಾದ ರೀತಿಯಲ್ಲಿ ಉತ್ಪತ್ತಿ ಆಗ್ತಾಯಿಲ್ಲ ಅಂತ ಅವನ್ನ ಸಪ್ರೇಟಾಗಿ ಫರ್ಟೈಲ್ ಮಾಡಿ ಯೂಟ್ರಸಲ್ಲಿ ಇಂಜೆಕ್ಟ್ ಮಾಡ್ತಾರೆ. IVF ಅಂತ ಹೇಳ್ತೀವಲ್ವ, ಮಾಡ್ತಾರೆ. ಸೊ ಆ ಕ್ರಿಯೆಯಿಂದ ಸಂತಾನವನ್ನು ಪಡೆಯೋಕ್ಕೆ ಸಾಧ್ಯತೆಗಳು ಅಲ್ಲಿದ್ದಾವೆ. ಕಾರಣ ಇಷ್ಟೇನೆ, ಶುಕ್ರನ ಜೊತೆ ಶನಿ, ಶನಿ ಮಂದಗ್ರಹ. ಆದ್ದರಿಂದ ಈ ಒಂದು ಇದು ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಫಸ್ಟ್ ನೋಡ್ಕೊಳ್ಳಿ. ನೋಡಿಕೊಂಡು ಅಲ್ಲೇ ಆಗಿದೆ, ನನ್ನ ದೇಹದಲ್ಲಿ ಈ ರೀತಿಯ ಪರಿವರ್ತನೆಗಳ ಆಗಿದಾವ ಅನ್ನೋದನ್ನು ನಿಮ್ಮಷ್ಟಕ್ಕೆ ನೀವೇ ಮೆಡಿಕಲ್ ಟೆಸ್ಟಲ್ಲಿ ನೋಡ್ಕೋಬೋದು. ಇನ್ನೊಂದು ಬಹಳ ಮುಖ್ಯವಾದಂಥ ವಿಚಾರ, ಶುಕ್ರಗ್ರಹ ಕುಜನ ನಕ್ಷತ್ರದಲ್ಲಿದ್ದಾಗ ಉತ್ತಮವಾದ ಸಂತಾನ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆಕಸ್ಮಿಕವಾಗಿ ಈ ಕುಜ ಏನಾದರೂ ವಕ್ರಿಯಾಗಿದ್ದೋ ಅಥವಾ ಶನಿಯ ದೃಷ್ಟಿ, ರಾಹುವಿನ ದೃಷ್ಟಿ ಆ ಕುಜನ ಮೇಲೆ ಏನಾದರೂ ಇತ್ತು ಅಂದರೆ ಹೇಗಿರುತ್ತೆ ಗೊತ್ತಾ ಸಂತಾನ ಕ್ರಿಯೆಗಳಲ್ಲಿ? ಆ ಒಂದು ವ್ಯಕ್ತಿಯಿಂದ ಹೊರಟಂತಹ ವೀರ್ಯಾಣು ಈ ಒಂದು ಫೆಲೋಪಿಯನ್ ಟ್ಯೂಬಲ್ಲಿ ಪಾಸ್ ಆಗ್ತಾ ಹೋಗಬೇಕಾದ್ರೆ ಅಲ್ಲಿರುವಂಥ ಸಿಸ್ಟ್ಗಳಿಂದ, ಗಡ್ಡೆಗಳಿಂದ ಮತ್ತು ಅಲ್ಲಿ ಆಗಿರುವಂಥ ಗಾಯಗಳಿಂದ ಸ್ಪರ್ಮಲ್ಲೇ ಸತ್ತೋಗ್ಬಿಡುತ್ತೆ. ನಿಜವಾಗ್ಲು ಇಷ್ಟು ಇದಲ್ವಾ? ಇದಂತೂ ಸಾಕಷ್ಟು ವ್ಯಕ್ತಿಗಳಲ್ಲಿ ನಾವು ಇದನ್ನ ಕಾಣ್ಬೋದು. ನೀವು ಕೇಳ್ಬೋದು, ಅದು ಹೇಗೆ ಸಾಧ್ಯ? ಅಲ್ಲಿ ಸಿಸ್ಟ್ ಫಾರ್ಮೇಷನ್ ಆದರೆ ಸರಿ ಅಡೆತಡೆ ಆಗುತ್ತೆ, ಹೋಗಲಿಕ್ಕೆ ಸ್ಪೀಡ್ ಹೋಗಲಿಕ್ಕೆ ಆಗಲ್ಲ. ಇನ್ನೊಂದು ಬಹಳ ಮುಖ್ಯವಾದಂಥ ವಿಚಾರನ ಮೊದಲಿಗೆ ಹೇಳಿದೆ, ನಾವು ಗೆಡ್ಜೆಟ್ಗಳನ್ನ ಯೂಸ್ ಮಾಡ್ತಾ ಇದ್ದೀವಿ.
ಅದರಿಂದ ಥರ್ಮಲ್ ರೇಡಿಯೇಷನ್ ಬರುತ್ತೆ. ಇದು ವೀರ್ಯಾಣುಗಳ ಒಂದು ಶಕ್ತಿಯನ್ನು ಕುಂದಿಸುತ್ತೆ, ಅಥವಾ ಅವು ಸಾವನ್ನು ಅಪ್ಪಬಹುದು ವೀರ್ಯಾಣುಗಳು, they dye ಅಂತ ಹೇಳಿದೆ ನಿಮಗೆ. ಡೆಫಿನೆಟ್ಲಿ ಆ ಒಂದು ಜಾತಕದಲ್ಲಿ ಶುಕ್ರ ವಕ್ರಿಕುಜ ಅಥವಾ ರಾಹು ಶನಿಯ ವಕ್ರದೃಷ್ಟಿಯಿಂದ ನೋಡ್ತಾ ಇದ್ದಾಗ ಡೆಫಿನೆಟ್ಲಿ ಆ ಸ್ತ್ರೀಯ ಏನು ಯೂಟ್ರಸ್ ಅಂತ ಹೇಳ್ತೀವಿ, ಗರ್ಭಕೋಶದಲ್ಲಿ ಥರ್ಮಲ್ ರೇಡಿಯೇಷನ್ ಅನ್ನೋದು ಆ್ಯಕ್ಚುಲಿ ಒಂದು ವೀರ್ಯಾಣು ಆ ಗರ್ಭಕೋಶದಲ್ಲಿ ಇರಬೇಕಂದ್ರೆ it needs only 7 degrees temperature. ಅದಕ್ಕಿಂತ ಹೆಚ್ಚಿಗೆ ಆಯಿತು ಅಂದರೆ ಅಲ್ಟಿಮೇಟ್ಲಿ ಇನ್ಆ್ಯಕ್ಟಿವ್ನೆಸ್ ಆಗುತ್ತೆ. ಈಗ ನೀವಿಲ್ಲಿ ಥರ್ಮಲ್ ರೇಡಿಯೇಷನ್ ಉಂಟು ಮಾಡುವಂಥ ಗ್ಯಾಜೆಟ್ಗಳನ್ನ ಉಪಯೋಗಿಸ್ತಾ ಇರ್ತೀರಾ, ಅದು it will increase the thermal energy inside the what womb. So even this is also major cause. ಇದರಿಂದ ಕೂಡ ಸಂತಾನ ಕ್ರಿಯೆಗಳು ಅಡೆತಡೆಗಳನ್ನು ಉಂಟು ಮಾಡಲಿಕ್ಕೆ ಸಾಧ್ಯತೆಗಳಿರ್ತವೆ. ಇವೆಲ್ಲವನ್ನು ನೀವು ಜಾತಕದಲ್ಲಿ ನೋಡ್ಕೊಳ್ತಾ ಬಂದರೆ ಅಲ್ಟಿಮೇಟ್ಲಿ ನಿಮಗೆ ಅದರಲ್ಲಿ ಆನ್ಸರ್ ಸಿಗುತ್ತೆ. ಒಂದು ಮಾತ್ರ ಸತ್ಯ, ಸ್ತ್ರೀ ಆಗಿರಲಿ ಅಥವಾ ಪುರುಷನಾಗಿರಲಿ, ಉತ್ತಮವಾದಂಥ ಸಂತಾನವನ್ನು ನೀವು ಪಡೀಲೇಬೇಕು ಅಂತ ಇಷ್ಟಪಟ್ಟಲ್ಲಿ ವಿವಾಹವಾದಂತಹ ಕೆಲವು ವರ್ಷಗಳು ಅಂದರೆ 1.5-2 ವರ್ಷಗಳ ಅವಧಿಯೊಳಗಡೆ ಸಂತಾನಕ್ಕೆ ಪ್ರಯತ್ನ ಪಡೋದು ಬಹಳ ಮುಖ್ಯ. 1.5-2 ವರ್ಷಗಳ ಅವಧಿಯೊಳಗಡೆ ಸಂತಾನ ಆಗದೇ ಇದ್ದರೆ ನೆನ್ಪಿಟ್ಕೊಂಬಿಡಿ, ಎಲ್ಲೋ ಒಂದು ಕಡೆ ಪಿತೃದೋಷಗಳಿಂದ ನಿಮ್ಮ ಸಂತಾನ ಕ್ರಿಯೆ ನಿಂತಿದೆ ಅಂತ ಅರ್ಥ. ಅದಕ್ಕೆ ಸಂಬಂಧಪಟ್ಟಂಥ ಕ್ರಿಯೆಗಳನ್ನು ಪರಿಪೂರ್ಣ ಮಾಡಿ ಡೆಫಿನೆಟ್ಲಿ ನಿಮಗೆ ಉತ್ತಮವಾದಂಥ ಸಂತಾನ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಸುಖ ಸಂತೋಷ ಡೆಫಿನೆಟ್ಲಿ ಬರುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸ್ತಾ ಇದ್ದೀನಿ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಸಾಯಿ ಗುರುಭ್ಯೋ ನಮಃ.